মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 77. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಪರಿವ್ರಾಜಕರಾಗಿ ಸ್ವಾಮೀಜಿ ಹಳ್ಳಿಯಿಂದ ಹಳ್ಳಿಗೆ, ಊರಿಂದ ಊರಿಗೆ, ಕಾಡು ಮೇಡ ಬೆಟ್ಟ ಗುಟ್ಟಗಳ ಮೂಲಕ ಬೆಳಗಿನಿಂದ ಸಂಜೆವರೆಗೂ ಅಲ್ದಾಡ್ತಾ ಇದ್ದಾಗ ಸ್ವಾಮೀಜಿಯ ಮನಸ್ಸಲ್ಲಿ ಕೆಲವು ಸಲ ತಮ್ಮ ಅಲೆದಾಟ ಎಲ್ಲ ನಿರರ್ಥಕ ಅಲ್ವಾ ಅನ್ನುವಂಥ ಸಂಶಯದ ಬಿರುಗಾಳಿ ಏಳ್ತಾ ಇತ್ತು. ಈಗ ಅದರ ಮುಂದುವರೆದ ಭಾಗ. ಛೇ ಛೇ, ಇದೇನಿದು ಹೀಗೆ ಗೊತ್ತು ಗುರಿ ಇಲ್ದಲೆ ಅಲಿತಾ ಇದ್ದೇನಲ್ಲ, ನಾಚಿಕೆಯಾಗಲಿ ಅಳುಕಾಗ್ಲಿ ಇಲ್ದಲೆ ಕಾಗೆಯ ಹಾಗೆ ಕಂಡವರ ಮನೆಯಲ್ಲಿ ಭಿಕ್ಷೆಯನ್ನು ಬೇಡಿ ಹೊಟ್ಟೆ ಹೊರೆಯುವಂತಹ ಪುರುಷಾರ್ಥಕ್ಕಾಗಿ ಏನೋ ನಾನು ಎಲ್ಲವನ್ನ ತ್ಯಾಗ ಮಾಡಿ ಬಂದದ್ದು ಅನ್ನೋ ಚಿಂತೆ ಆಗಾಗ ಸ್ವಾಮೀಜಿನ ಕಾಡ್ತಿತ್ತು. ಕಡೆಗೆ ಒಂದು ದಿನ ಈ ಭಾವನೆ ಭೂತಾಕಾರವಾಗಿ ಬೆಳೆದು ನಿಂತ್ಕೊಳ್ತು. ನಾನಿನ್ನ ಭಿಕ್ಷೆಯನ್ನು ಬೇಡೋದೇ ಇಲ್ಲ, ನನ್ನಂತಹವನಿಗೆ ಭಿಕ್ಷೆ ಹಾಕೋದ್ರಿಂದ ಆ ಬಡ ಜನರಿಗಾದರೂ ಏನ್ ತಾನೇ ಪ್ರಯೋಜನ? ನನಗೆ ಹಾಕುವಂತಹ ಒಂದು ಹಿಡಿ ಅನ್ನ ಮಿಕ್ಕರೆ, ನನಗೆ ಹಾಕುವಂತಹ ಒಂದು ಹಿಡಿ ಭಿಕ್ಷೆಯನ್ನು ಹಾಕೋದನ್ನಾದರೂ ಬಿಟ್ಟರೆ ಅದನ್ನು ಅವರ ಮಕ್ಕಳಿಗಾದರೂ ತಿನ್ನಿಸ್ತಾರೆ ಅಂತ ಅನ್ನಿಸ್ತು ಸ್ವಾಮೀಜಿಗೆ. ಅಲ್ಲದೆ ಭಗವತ್ ಕಾರ್ಯಕ್ಕಾಗಿ ಈ ದೇಹ ಉಪಯೋಗಕ್ಕೆ ಬಾರದಿದ್ದ ಮೇಲೆ ಅದು ಇದ್ರೆಷ್ಟು ಹೋದ್ರೆಷ್ಟು ಅಂತ ಆಲೋಚನೆ ಮಾಡಿ ಕಾಡಿನ ಮಧ್ಯದಲ್ಲಿ ಕುಳಿತುಕೊಂಡು ಪ್ರಾಯೋಪವೇಶ ಮಾಡಿ ಪ್ರಾಣತ್ಯಾಗ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ ಸ್ವಾಮೀಜಿ. ಈ ಯೋಜನೆ ಮನಸ್ಸಿನಲ್ಲಿ ಬಂದಿದ್ದೇ ತಡ, ಮತ್ತೆ ಒಂದೆನಿತು ಕೂಡ ಅನುಮಾನಿಸ್ದಲೇ ಸ್ವಾಮೀಜಿ ಕಾಡಿನ ಮಧ್ಯಕ್ಕೆ ನಡೆದೇ ಬಿಟ್ರು. ಈಗಾಗಲೇ ಮಧ್ಯಾಹ್ನ ಆಗಿದೆ, ಸಂಜೆ ಆಯಿತು. ಆದರೂ ಎಲ್ಲೂ ನಿಲ್ದಲೆ ಮೈಲಿಗಟ್ಟಲೆ ನಡೆದೇ ನಡೆದ್ರು. ಬೆಳಗಿನಿಂದ ಒಂದು ಗುಟುಕ ನೀರನ್ನು ಕೂಡ ಕುಡ್ದಿಲ್ಲ. ಕಡೆಗೆ ಆಯಾಸದಿಂದ ಕಣ್ಣು ಕತ್ತಲೆ ಬಂದು ಬಿದ್ದು ಬಿಟ್ರು. ನಂತರ ಹಾಗೆ ಸಾವರಿಸ್ಕೊಂಡು ಬಂದು ಸಮೀಪದ ಮರಕ್ಕೆ ಒರಕ್ಕೊಂಡು ಭಗವಂತನಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ಶೂನ್ಯವನ್ನ ದಿಟ್ಟಿಸ್ತಾ ಕುಳಿತಿದ್ದಾರೆ. ಸ್ವಲ್ಪ ಹೊತ್ತಲ್ಲೇ ಸೂರ್ಯನು ಮುಳುಗ್ಬಿಟ್ಟ. ನಿಧಾನವಾಗಿ ಮಬ್ಬುಗತ್ಲು ಆವರಿಸಿದೆ. ನಿಶಾಚರ ಪಶು ಪಕ್ಷಿಗಳೆಲ್ಲ ಎದ್ದು ಆಹಾರದ ಅನ್ವೇಷಣೆಗೆ ಹೊರಟುಬಿಟ್ಟಿವೆ. ಹೀಗೆ ಹೊರಟಂತ ಒಂದು ಹುಲಿ ಸ್ವಾಮೀಜಿಯನ್ನ ನೋಡಿ ಹತ್ತಿರಕ್ಕೆ ಓಡ್ ಬಂತು. ಅದನ್ನು ಕಂಡಾಗ ಸ್ವಾಮೀಜಿ ತಮ್ಮ ಉದ್ದೇಶ ಇಷ್ಟು ಬೇಗ ನೆರವೇರ್ಬಿಡುತ್ತಲ್ಲ ಅಂತ ಸಂತೋಷಪಟ್ರು. ಬಾ ಹುಲಿಯಣ್ಣ, ಒಂದೇ ಸಮಯಕ್ಕೆ ಬಂದೆ, ಒಳ್ಳೆ ಸಮಯಕ್ಕೆ ಬಂದಿದ್ಯಾ.
ಇಬ್ಬರೂ ಹಸ್ದಿದ್ದೀವಿ. ಈ ನನ್ನ ಶರೀರದಿಂದ ಪ್ರಪಂಚಕ್ಕೆ ಏನೇನೂ ಪ್ರಯೋಜನ ಇಲ್ಲ ಅನ್ನೋದು ನನಗೆ ಗೊತ್ತಾಗಿದೆ. ಹೋಗ್ಲಿ, ನೀನಾದರೂ ನನ್ನನ್ನು ತಿಂದು ಹೊಟ್ಟೆ ತುಂಬಿಸ್ಕೋಬಾ ಅಂತ ಮನಸ್ಸಿನಲ್ಲೇ ಆ ಹುಲಿಯನ್ನು ಆಹ್ವಾನ ಮಾಡಿದ್ರು. ಆದರೆ ಹುಲಿರಾಯ ಸ್ವಲ್ಪ ಆಲೋಚನೆ ಮಾಡ್ತಾ ಅಲ್ಲೇ ಕುಳಿತುಕೊಂಡ್ಬಿಟ್ಟ. ಎರಡು ಹಸಿದ ಹುಲಿಗಳ ನಡುವೆ ಸ್ವಲ್ಪ ಹೊತ್ತು ದೃಷ್ಟಿಯುದ್ಧ ನಡೀತು. ಕಡೆಗೆ ಕಾಡಿನ ಹುಲರಾಯ ಸೋತ. ನಿನ್ನನ್ನು ತಿನ್ನೋದಕ್ಕೆ ನನಗೇನು ಹುಚ್ಚೇನೋ ಅನ್ನೋ ಹಾಗೆ ನೋಡಿ ಬಾಲವನ್ನು ಅಳ್ಳಾಡಿಸ್ಕೊಂಡು ಬಂದಂಥ ದಾರಿಯಲ್ಲೇ ಹೊರಟುಬಿಟ್ಟ. ಸ್ವಾಮೀಜಿಯ ಮುಖದಲ್ಲಿ ಮಂದಹಾಸ ಬೆಳಗ್ ಬಂತು. ಆದರೂ ಅದು ಮತ್ತೆ ಬಂದೀತು ಅಂತ ಕಾದು ಕೂತರು. ಆದರೆ ಅದರ ಸುಳಿವೇ ಇಲ್ಲ. ರಾತ್ರಿಯೆಲ್ಲ ಸ್ವಾಮೀಜಿ ಅಂತರಾತ್ಮದೊಂದಿಗೆ ಒಂದಾಗಿ ಅಲ್ಲೇ ಭಾವಸ್ಥರಾಗಿ ಕುಳಿತುಕೊಂಡಿದ್ದಾರೆ. ತಮ್ಮಿಷ್ಟ ಬಂದ ಹಾಗೆ ಮಾಡೋದಕ್ಕೆ ಅವ್ರಿಗೆ ತಾನೇ ಅಧಿಕಾರ ಎಲ್ಲಿದೆ? ಅವರು ರಾಜೀನಾಮೆ ಕೊಟ್ಟರು ಶ್ರೀರಾಮಕೃಷ್ಣರು ಸ್ವೀಕಾರ ಮಾಡಬೇಕಲ್ಲ. ಬೆಳಗಾಗ್ತಾ ಇದ್ದ ಹಾಗೆ ಸ್ವಾಮೀಜಿ ತಮ್ಮ ದಾರಿಯನ್ನು ಹಿಡಿದು ಮತ್ತೆ ಹಾಗೆ ಮುಂದೆ ಸಾಗೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಮತ್ತೊಂದ್ಸಲ ಸ್ವಾಮೀಜಿ ತಾವಾಗಿಯೇ ಭಿಕ್ಷೆ ಬೇಡೋದಿಲ್ಲ, ಹಿಂದಿರುಗಿ ಕೂಡ ನೋಡೋದಿಲ್ಲ ಅನ್ನುವಂಥ ವ್ರತವನ್ನು ತೊಟ್ಟು ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ತಾವಾಗಿಯೇ ಅವರನ್ನು ನಿಲ್ಲಿಸಿ ಭಿಕ್ಷೆ ಕೊಡೋದಕ್ಕೆ ಮುಂದಾದರೆ ಮಾತ್ರ ನಿಲ್ತಾ ಇದ್ರು. ಆದರೆ ಇಂತಹ ವ್ರತವನ್ನು ಕೈಗೊಂಡಿದ್ದಾರೆ ಅನ್ನೋದು ಯಾರಿಗಾದರೂ ಹೇಗೆ ಗೊತ್ತಾಗಬೇಕು? ಅಂತೂ ಹೇಗೋ ಭಿಕ್ಷೆಯೇನೋ ಸಿಕ್ತು. ದಿನಕ್ಕೊಮ್ಮೆಯೋ ಎರಡು ಸಲ, ದಿನಕ್ಕೊಂದ್ಸಲವೋ ಒಂದು ಸಂಜೆ ಹಾಗೆ ನಡೀತಾ ಶ್ರೀಮಂತನೊಬ್ಬನ ಕುದುರೆ ಲಾಯದ ಹತ್ರ ಬಂದಿದ್ದಾರೆ. ಅವರು ಊಟ ಮಾಡಿ ಆಗಲೇ 2 ದಿನ ಆಗ್ಬಿಟ್ಟಿದೆ. ತುಂಬ ನಿತ್ರಾಣರಾಗಿದ್ದು ಕಂಡು ಬರ್ತಾಯಿತ್ತು. ಆಗ ಅವರನ್ನು ನೋಡಿದಂಥ ಒಬ್ಬ ಸೇವಕ ಕರೆದು ನಮಸ್ಕರಿಸಿ ಕೇಳ್ತಾನೆ, ಬಾಬಾಜಿ, ಇವತ್ತು ತಮಗೇನಾದರೂ ಭಿಕ್ಷೆ ಸಿಕ್ತೇನೋ ಅಂತ. ಇಲ್ಲಪ್ಪ, ನನಗೇನೂ ಸಿಕ್ಕಲಿಲ್ಲ ಅಂದರು ಸ್ವಾಮೀಜಿ. ಸೇವಕ ಅವರನ್ನು ಒಳಗಡೆ ಕರೆದುಕೊಂಡು ಹೋಗಿ ಕೈಕಾಲು ತೊಳೆದುಕೊಳ್ಳೋದಕ್ಕೆ ನೀರು ಕೊಟ್ಟ. ನಂತರ ತನ್ನದೇ ಆಹಾರವಾಗಿದ್ದಂಥ ಚಪಾತಿ ಹಾಗೆ ಚಟ್ನಿಯನ್ನು ತಂದು ಸ್ವಾಮೀಜಿ ಮುಂದಿಟ್ಟ. ಸ್ವಾಮೀಜಿ ಚಪಾತಿ ಚಟ್ನಿ ಎರಡನ್ನು ತಿಂದರು. ಚಟ್ನಿ ವಿಪರೀತ ಖಾರ, ಆದರೆ ಅವರಿಗೆ ಖಾರ ಅಂದರೆ ಇಷ್ಟ ಅಲ್ವೇನೋ. ಸಂತೋಷದಿಂದಲೇ ಎಲ್ಲದನ್ನು ತಿಂದು ಮುಗಿಸಿದ್ರು. ಆದರೆ ಅದನ್ನು ತಿಂದ ತಕ್ಷಣ ಹೊಟ್ಟೆಯಲ್ಲಿ ಭಯಂಕರ ಉರಿ ಹತ್ಕೊಂಡ್ಬಿಟ್ಟಿದೆ. ತಾಳೋದಕ್ಕೂ ಸಾಧ್ಯವಾಗ್ದಲೇ ನೆಲದ ಮೇಲೆ ಬಿದ್ದು ಹೊರಳಾಡ್ತಾ ಇದ್ದಾರೆ. ಸೇವಕ ಆ ಕ್ಷಣದಲ್ಲಿ ತಲ್ಲಣಿಸಿ ಹೋಗ್ಬಿಟ್ಟ. ಅಯ್ಯಯ್ಯೋ, ಇದೇನು ಮಾಡಿಬಿಟ್ಟೆ ನಾನು, ಸಾಧುವನ್ನ ಕೊಂದುಬಿಟ್ನಲ್ಲ ಅಂತ ಎದೆ ಬಡಿದ್ಕೊಂಡು ಅಳೋದಕ್ಕೆ ಪ್ರಾರಂಭ ಮಾಡ್ದ. ಖಾಲಿ ಹೊಟ್ಟೆಯಲ್ಲಿ ಅಷ್ಟೊಂದು ಖಾರ ತಿಂದದ್ರಿಂದ ಅಷ್ಟು ಉರಿ ಆಗಿರಬೇಕು. ಆ ಹೊತ್ತಿಗೆ ಸರಿಯಾಗಿ ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಹೋಗ್ತಾ ಇದ್ದೋನೊಬ್ಬ ಆ ದಾರಿ ಕಡೆ ಬಂದ.
ಆ ಸೇವಕನ ಕೂಗಾಟ ಕೇಳ್ಕೊಂಡು ಏನು ಸಮಾಚಾರ ಅಂತ ಬಗ್ಗಿ ನೋಡ್ತಾನೆ. ಸ್ವಾಮೀಜಿ ಕೇಳಿದ್ರು, ಏನದು ಬುಟ್ಟಿಯಲ್ಲಿ? ಹುಣಸೆ ಹಣ್ಣು ಅಂದ. ಆಹ್, ಅದೇ ಈಗ ನನಗೆ ಬೇಕಾಗಿರೋದು ಅಂತ ಸ್ವಾಮೀಜಿ ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದುಕೊಂಡು ನೀರಲ್ಲಿ ಕಿವುಚ್ಕೊಂಡು ಹಾಗೆ ಕುಡಿದು ಬಿಟ್ರು. ಈಗ ನಿಧಾನವಾಗಿ ಆ ಉರಿ ಶಾಂತವಾಯಿತು. ಸ್ವಲ್ಪ ಹೊತ್ತು ವಿಶ್ರಮಿಸ್ಕೊಂಡು ಸೇವಕನಿಗೆ ವ್ಯಾಪಾರಿಗೆ ಇಬ್ಬರಿಗೂ ಕೂಡ ಕೃತಜ್ಞತೆಯನ್ನು ಹೇಳಿ ಅಲ್ಲಿಂದ ಸ್ವಾಮೀಜಿ ಮುಂದಕ್ಕೆ ಹೊರಟಿದ್ದಾರೆ. ಸ್ವಾಮೀಜಿ ಅನ್ನ ಆಹಾರಗಳಿಲ್ದಲೇ ಬಳಲ್ದಂತಹ ದಿನಗಳದೆಷ್ಟೋ ಲೆಕ್ಕನೇ ಇಲ್ಲ. ಹೀಗೆ ಒಂದು ದಿನ ಉರಿಯುವ ಸೂರ್ಯನ ಬಿಸಿಲಲ್ಲಿ ನಡೆದುಕೊಂಡು ಹೋಗ್ತಿದ್ದಾಗ ನಡೆದಂತಹ ಘಟನೆಯನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.